ನೋಡಿ, ಗಣವೇಶ ಹಾಕಿರ್ತಕ್ಕಂಥದ್ದು ಆರ್ ಎಸ್ ಎಸ್ನ ಒಂದು ಸಂಘಟನೆಯ ಒಂದು ಭಾಗ. ಆರ್ ಎಸ್ ಎಸ್ಗೂ ಯಾವುದೇ ರಾಜಕೀಯ ಪಕ್ಷಕ್ಕೂ ಇವತ್ತಿನವರೆಗೂ ಸಂಬಂಧ ಇಲ್ಲ. ನಾನು ಒಬ್ಬ ರಾಷ್ಟ್ರಪ್ರೇಮಿಯಾಗಿ, ದೇಶಪ್ರೇಮಿಯಾಗಿ ಈ ರಾಷ್ಟ್ರದ ಭಾವೈಕ್ಯತೆಗೆ, ಈ ರಾಷ್ಟ್ರದ ಭಾತೃತ್ವ ಪ್ರೇಮಕ್ಕೆ, ಈ ಹಿಂದೂ ರಾಷ್ಟ್ರದ ಒಂದು ಪ್ರೀತಿಗೆ ನಾವೆಲ್ಲರೂ ಕೂಡ ಈ ರಾಷ್ಟ್ರಕ್ಕೆ ಗೌರವ ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇವತ್ತೇನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೆಲಸ ಮಾಡ್ತಾ ಇದೆ, ನಾನು ಅದನ್ನು ನನ್ನ ಅಂತರಾಳದಿಂದ ಒಪ್ಪಿ ನಾನು ಆ ಸಂಘಟನೆಗೆ ಮೊದಲಿಂದಲೂ ಕೂಡ ಬೆಂಬಲ ಕೊಟ್ಟಿದ್ದೇನೆ, ಇವತ್ತು ಬೆಂಬಲ ಕೊಡಬೇಕು. ಇವತ್ತು ನಾವು ಕೂಡ ಸೇವಾ ಮನೋಭಾವದಿಂದ ಆ ಗಣವೇಶವನ್ನು ಧರಿಸಿದ್ದೇನೆ ಹೊರತು ಬೇರೆ ಯಾವುದೇ ರಾಜಕೀಯ ಉದ್ದೇಶ ಅಲ್ಲ. ಸೊ ಇವತ್ತು ಈ ದೇಶದಲ್ಲಿ ಭಾಳಷ್ಟು ಉದಾಹರಣೆಗಳಿದ್ದಾವೆ. ಗಣವೇಶ ಹಾಕಿರ್ತಕ್ಕಂಥವ್ರು ಸೇವಾ ಮನೋಭಾವ ಅಂತ ಇರೋಂಥವ್ರು, ಅದು ಯಾವುದೇ ರಾಜಕೀಯ ಪಕ್ಷದಲ್ಲಿ ಕೆಲಸ ಮಾಡಲಿ, ಆದರೆ ಸೇವೆ ಎನ್ನುವಂಥದ್ದು ಮನೋಭಾವದ ಹಿನ್ನೆಲೆಯಲ್ಲಿ ಹಾಕಿದ್ದೇನೆ ಹೊರತು ಇದರಲ್ಲಿ ಯಾವುದೇ ರಾಜಕೀಯ ದುರುದ್ದೇಶ ಆಗಲಿ ವ್ಯಾಮೋಹ ಆಗಲಿ ಇಲ್ಲ.
ಸರ್, ಇದು ಈಗ ನೀವು ಒಂದು ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಅದು ಸಮಸ್ಯೆ ಆಗಲ್ವಾ ಸರ್ ನಿಮ್ಮ ಪಕ್ಷದ?
ಏನಕ್ಕೆ ಸಮಸ್ಯೆ ಆಗುತ್ತೆ? ಈಗ ನಮ್ಮ ಪಕ್ಷದ ಒಂದು ಐಡಿಯಾಲಜಿ ಮತ್ತು ಬಿ ಜೆ ಪಿ ಪಕ್ಷದ ಐಡಿಯಾಲಜಿ ಇವತ್ತೆರಡು ನಾವು ಮ್ಯಾಚ್ ಆಗಿದ್ದೀವಿ. ನಾವು ಎನ್ ಡಿ ಎ ಮಿತ್ರಕೂಟದಲ್ಲಿದ್ದೀವಿ. ಸೊ ಅದು ಒಂದು ಭಾಗ. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘನೇ ಒಂದು ಭಾಗ. ಸೇವೆ ಮನೋಭಾವದಿಂದ ಹಾಕಿದ್ದ ತಕ್ಷಣ ಇದನ್ನ ಯಾವುದೋ ಪಕ್ಷದ ಕೆಳಗಡೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಬಿಂಬಿಸೋದಿದೆಯಲ್ಲ, ಇದು ತಪ್ಪು. ಅದು ಯಾರಿಗೇ ಹಾಕ್ಕೊಡ್ದು. ಅದು ನಾವು ಇವತ್ತು ನೂರು ವರ್ಷದ ಒಂದು ದೊಡ್ಡ ಇತಿಹಾಸವನ್ನ ನಿರ್ಮಾಣ ಮಾಡಿರ್ತಕ್ಕಂಥ ಹಿನ್ನೆಲೆ ಇತಿಹಾಸವನ್ನ ಉಳ್ಳಂಥ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ನಾನು ಕೂಡ ಅದ್ರ ಜೊತೆ ಭಾಗಿಯಾಗಿ ಅದ್ರ ಜೊತೆ ಕೆಲಸ ಮಾಡಿ ನಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡುವಂಥ ಒಂದು ಸೌಭಾಗ್ಯ ನಮಗೆ ಸಿಕ್ಕಂಥ ಸಂದರ್ಭದಲ್ಲಿ ಅಷ್ಟು ಮಾಡಬೇಕೇ ಹೊರತು ಅದರಿಂದ ಯಾವುದೇ ಲಾಭ ಗಳಿಸೋದಾಗಲಿ, ಅದರಿಂದ ಏನೋ ನಮಗೆ ವ್ಯಾಮೋಹ ಇದೆ ಅನ್ನೋದಾಗಲಿ, ಅದರಿಂದ ಏನೋ ನಮಗೆ ರಾಜಕೀಯ ಸ್ಥಾನಮಾನ ಸಿಗ್ತದೆ ಅನ್ನೋದು ನಾನೇ ಅಲ್ಲ, ಯಾರೂ ಕೂಡ ಅದನ್ನು ಬಯಸಬಾರ್ದು.
ಸರ್, ಆದ್ರೆ ಇದನ್ನ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡ್ತಾರೆ ಅಂದ್ರೆ ಈ ಹಿಂದೆ ಕುಮಾರಸ್ವಾಮಿ ಅವರು ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದಂತ ಎಲ್ಲ ಒಂದು ವೈರಲ್ ಮಾಡ್ತಾರೆ.
ನೋಡಿ, ನಮ್ಮ ವಿರೋಧಿಗಳು ಅದನ್ನೆಲ್ಲ ಮಾಡ್ತಾರೆ. ಯಾರು ಮಾಡೋದು? ಕಾಂಗ್ರೆಸ್ಸಿಗರು ಮಾಡ್ತಾರೆ. ಇವಾಗ ನಾನು ಕಾಂಗ್ರೆಸ್ಸಿಗರಿಗೆ ಒಂದು ಪ್ರಶ್ನೆ ಕೇಳಕ್ ಬಯಸ್ತೇನೆ. ಇವತ್ತು ನಿಮ್ಮ ತೆಲಂಗಾಣದ ಮುಖ್ಯಮಂತ್ರಿ ಯಾವ ಹಿನ್ನೆಲೆಯಿಂದ ಬಂದಿರುವಂಥವ್ರು? ಅವರು ಬಾರ್ನ್ ಆರ್ ಎಸ್ ಎಸ್, ಹುಟ್ಟು ಆರ್ ಎಸ್ ಎಸ್ ಅವರು. ಇವತ್ತು ಕಾಂಗ್ರೆಸ್ ಪಕ್ಷದ ಬೆಂಬಲವನ್ನು ತಗೊಂಡು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಒಬ್ಬ ಮುಖ್ಯಮಂತ್ರಿಯಾಗಿ ಅವ್ರು ಕೆಲಸ ಮಾಡ್ತಾ ಇಲ್ವಾ? ಇದೇ ನಮ್ಮ ಡಿ ಕೆ ಶಿವಕುಮಾರ್ ಅವ್ರನ್ನ ಆರ್ ಎಸ್ ಎಸ್ ಗೀತೆ ಆಡಿದ್ರು ಅಸೆಂಬ್ಲಿ ಒಳಗಡೆ ಅಂತೇಳಿ ನೀವು ಕಾಂಗ್ರೆಸ್ಸಿಗರು ಅವ್ರನ್ನ ಕ್ಷಮೆ ಕೇಳಂಗ್ ಮಾಡಿದ್ರಿ. ನೀವು ಇದು ದ್ವಂದ್ವ ಅಲ್ವಾ ನಿಮ್ಮಲ್ಲಿ? ಒಂದು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ಬೋದು, ಆರ್ ಎಸ್ ಎಸ್ ಗಣವೇಶ ಹಾಕಿರೋರು, ಆರ್ ಎಸ್ ಹಿನ್ನೆಲೆಯಿಂದ ಬಂದವರು, ಆರ್ ಎಸ್ ಎಸ್ನ ಜೊತೆಲಿ ಕೆಲಸ ಮಾಡಿರುವಂಥವ್ರು. ಆದರೆ ಒಬ್ಬರು ಆರ್ ಎಸ್ ಎಸ್ ಗೀತೆಯನ್ನ ನೀವು ನಿಮ್ಮ ಬಾಯಲ್ಲಿ ಉಚ್ಚಾರಣೆ ಆಯಿತು ಅಂತೇಳಿ ಇಡೀ ನೀವು ಕಾಂಗ್ರೆಸ್ಸಿಗರು ಅವ್ರನ್ನ ಕ್ಷಮೆ ಕೇಳೋ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿ ನಿಲ್ಸಿದ್ರಿ. ಇದೆಷ್ಟು ಸರಿ? ನಿಮ್ಮಲ್ಲೇ ದ್ವಂದ್ವ ನೀತಿ ಇದೆ. ಬೇರೆಯವ್ರನ್ನ ಬಟ್ ಮಾಡುವಂಥ ನಿಮಗೆ ಯಾವ ನೈತಿಕತೆ ಇದೆ? ಇದನ್ನು ನಾವು ಪ್ರಶ್ನೆ ಮಾಡ್ಬೇಕಲ್ವ? ಇವತ್ತು ಈ ರಾಷ್ಟ್ರದಲ್ಲಿ ಸ್ವಯಂ ಸೇವಕ ಸಂಘವನ್ನು ಕಟ್ಟಿ ಬೆಳೆಸಿದಂಥ ಪುಣ್ಯಾತ್ಮರು ಸೇವಾ ಮನೋಭಾವವನ್ನು ಬಿತ್ತಿದ್ದಾರೆ ಹೊರತು, ರಾಷ್ಟ್ರ ಪ್ರೇಮವನ್ನು ಬಿತ್ತಿದ್ದಾರೆ ಹೊರತು, ಹಿಂದೂ ಪ್ರೇಮವನ್ನು ಬಿತ್ತಿದ್ದಾರೆ ಹೊರತು, ಈ ದೇಶಕ್ಕೆ ಯಾವ್ಯಾವ ವ್ಯಕ್ತಿಗಳ ಕೈಲಿ ಏನೇನು ಸೇವೆ ಮಾಡಿಸ್ಬೇಕು ಅಂತೇಳಿ ಆ ಸೇವೆಯನ್ನು ಮಾಡಿಸಿದ್ದಾರೆ ಹೊರತು ಬೇರೆ ಯಾವುದೇ ಲಾಭ, ಉದ್ದೇಶ ಅಥವಾ ಸ್ವಂತಿಕೆಗೆ ಯಾವುದನ್ನು ಕೂಡ ಇದನ್ನು ಉಪಯೋಗಿಸ್ಕೊಳ್ಳಿಲ್ಲ ಅಂತೇಳಿ ಭಾಳಷ್ಟು ಉದಾಹರಣೆಗಳಿದ್ದಾವೆ. ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಹತ್ತಿಕ್ಬೇಕು, ಇದನ್ನು ಮುಗಿಸ್ಬೇಕು, ಇದ್ರದ ಈ ದೇಶದಲ್ಲಿ ಇದೆಲ್ಲೂ ಕೂಡ ವಿಸ್ತರಿಸಿದಂತೆ ಮಾಡಬೇಕು ಅನ್ನುವಂಥ ಭಾಳಷ್ಟು ಕೆಟ್ಟ ಪ್ರಯತ್ನಗಳು ನಡೆದಾಗೂ ಅದನ್ನು ಮೀರಿ ಬೆಳೆದು ನಿಂತಿದೆ. ಸೊ ಈ ಸಂಘದಲ್ಲಿ ನಾವೆಲ್ಲ ಕೂಡಿ ಬಾಳುವಂಥದ್ದೇ ಒಂದು ಹೆಮ್ಮೆಯ ವಿಚಾರ. ನಾನು ನಮ್ಮ ಪಕ್ಷ ಜೆ ಡಿ ಎಸ್ ಪಕ್ಷ, ನಮ್ಮ ಪಕ್ಷ ತತ್ವ ಸಿದ್ಧಾಂತ, ನಮ್ಮ ಪಕ್ಷದ ಐಡಿಯಾಲಜಿಲಿ ನಾವು ಕೆಲಸ ಮಾಡ್ತಿರ್ತಕ್ಕಂಥವ್ರು. ನಮಗೆ ರಾಷ್ಟ್ರ ಪ್ರೇಮದ ಜೊತೆಯಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕಾದ ಅನಿವಾರ್ಯ ಐತೆ. ನಮ್ಮ ಪಕ್ಷದ ಜವಾಬ್ದಾರಿನೇ ಬೇರೆ, ಬಿ ಜೆ ಪಿ ಪಕ್ಷದ ಜವಾಬ್ದಾರಿನೇ ಬೇರೆ, ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿನೇ ಬೇರೆ. ಆದರೆ ಇದರಲ್ಲಿ ಯಾರು ಬೇಕಾದ್ರೂ ಇದಕ್ಕೆ ಭಾಗಿಯಾಗ್ಬೋದು. ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ಸಮಾಜದ ಯಾವೊಬ್ಬರೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಕೆಲಸವನ್ನು ನಿರ್ವಹಿಸುವಂಥ ಮನಸ್ಸು ಸ್ವಇಚ್ಛೆ ಇದ್ದರೆ ಕೆಲಸವನ್ನು ನಿರ್ವಹಿಸುವಂಥ ಕೆಲಸ ಮಾಡ್ಬೋದು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.